ಬಿಜೆಪಿ ಕಾಲದಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ಬೋರ್ಡ್ ಅಲ್ಲಿ ರಾಜೀವ್ ಗಾಂಧಿಯಲ್ಲಿ ಏನಾರ ಒಂದ್ ಅವ್ರು ಏನಾರ ಕೊಟ್ಟಿದ್ರೆ ನಾನ್ ರಾಜಕೀಯ ರಾಜಕೀಯ ನಾನು ಓಪನ್ ಸಾವಿರ ಬಿಜೆಪಿ ಒಂದ್ ಮನೆ ಏನಾರ ಬೋರ್ಡ್ ಅಲ್ಲಿ ರಾಜೀವ್ ಗಾಂಧಿ ಏಜ್ ಸ್ಕೀಮ್ ಅಲ್ಲಿ ಒಂದ್ ಮನೆ ಏನಾರು ಕೊಟ್ಟಿದ್ರೆ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರಲಿಲ್ಲ ಗ್ಯಾರಂಟಿ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ಅದಕ್ಕೆ ಏನಾದ್ರು ಬಿಜೆಪಿ ಅವರು ಈ ಬರೀ ಚುನಾವಣೆ ಭಾಷಣ ಮಾಡಿದ್ದಾರೆ ಆ ಗ್ಯಾರಂಟಿ ಗ್ಯಾರಂಟಿಗಳು ಲಾ ಮಾಡಕ್ ಸಾಧ್ಯ ಆಗಲ್ಲ ಆ ಗ್ಯಾರಂಟಿಗಳು ಲಾಭು ಮಾಡಬೇಕಾದ್ರೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ನಮ್ ಸರ್ಕಾರ ಬಂದು ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ನಿರೀಶ್ ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನ ಲಾ ಮಾಡಿದ್ ತಮ್ಗೆಲ್ಲ ಗೊತ್ತಿಲ್ಲ ಇದು ನಾವು ಘೋಷಣೆ ಮಾಡಿಲ್ಲ ಯಾವುದು ಮನೆಗಳು ಕೊಡ್ತೀವಿ ಅಂತ ಯಾವ್ದು ಘೋಷಣೆ ಮಾಡಿರ್ಲಿಲ್ಲ ನಾವು ಚುನಾವಣೆ ಟೈಮಲ್ಲಿ ಈ ಮಧುರಿಗೆ ಮನೆಗಳು ಕಟ್ಟಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಘೋಷಣೆ ಮಾಡಿರ ಬಳೆ ಬಡವರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಈ ಗ್ಯಾರಂಟಿದಲ್ಲೂ ಈ ಮನೆಗಳು ಕೊಡೋದು ಆ ಸುಲಭದು ಮಾತಿಲ್ಲ ಅವ್ರದ್ದೇ ಬಿ ಜೆ ಬಿಜೆಪಿ ನಾಲ್ಕು ವರ್ಷ ಸರ್ಕಾರ ಇತ್ತು ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಬಸವರಾಜ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು ಒಂದು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರು ಬಡವ್ರ ಬಗ್ಗೆ ಕಾಲೇಜು ಅವ್ರು ಕೊಡ್ಬೋದಾಗಿರ್ತಾನೆ ಈಗ ಆಲ್ರೆಡಿ ಮೂವತ್ತಾರು ಸಾವಿರ ಮನೆ ಕೊಟ್ಟಿದ್ದಾನೆ ನಾವು ಇನ್ನು ನಲವತ್ತೆರಡು ಸಾವಿರ ರೆಡಿ ಇದೆ ಒಂದು ತಿಂಗಳಲ್ಲೇ ಕೊಡಬೇಕಾಗಿತ್ತು ಈ ಕಾರಣಕ್ಕೆ ಸದನ ಸಮಾವೇಶ ಮಾಡಿದ ಕಾರಣಕ್ಕೆ ನಾವು ಕೊಟ್ಟಿಲ್ಲ ಬರುತ್ತಿಲ್ಲ ಕೊಡ್ತಾ ಇದ್ದಾರೆ ಸೈಡ್ ಕೊಟ್ಟಿದ್ದು ಅದು ಆ ಮನೆಗಳನ್ನ ಏಕೆಂದ್ರೆ ಸಾವಿರದ ಇನ್ನೂರ ಸಾವಿರದ ಮುನ್ನೂರು ಮನೆ ಆಗ್ತದೆ ಆ ಕಟ್ಕೊಡುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಬಂದ್ ಪ್ರಶ್ನೆ ಯಾರು ಅನುದಾನಿಲ್ಲ ಮೂವತ್ತಾರು ಸಾವಿರ ಮನೆ ಯಾರು ಕೊಟ್ಟಿರೋದು ಬಿಜೆಪಿಯವ್ರು ಕೊಟ್ರ ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಟ್ರ ಅದ್ ಹೇಳದೆಲ್ಲ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ನಮ್ಗೆ ವ್ಯವಸ್ಥೆ ಕೊಡ್ತಾರೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಹಿಂದೆ ವಾಪಸ್ ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ವಾಪಸ್ ತಗೊಂಡ್ ಆ ಕೆಲಸ ನಾವು ಮಾಡ್ತೀವಿ ಅದಕ್ಕಿಂತ ಮುಂಚೆ ಈ ಐದ್ ಗ್ಯಾರಂಟಿ ಜೊತೆ ನಾವು ಇದು ಘೋಷಣೆ ಮಾಡಿದ್ವಿ ಚುನಾವಣೆ ಟೈಮಲ್ಲಿ ನಾವು ಮನೆಗಳು ಬಡವರು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಾ ಅಂದ್ರೆ ಬಡವ್ರ ಬಗ್ಗೆ ಕಾಲೇಜಿದಂತೆ ಇತಿಹಾಸ ತಗಿರಿ ನೀವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗಿರಿ ಯಾವ ಯಾವ ಚುನಾವಣೆ ಬರ್ತದೆ ಜಂಗಳ ಮಧ್ಯದವರಾದ್ರೆ ನಮ್ಗೆ ಸಾಧನೆ ಹೇಳ್ತೀವಿ ನಾವು ನಾವು ಇಂಥ ಮಾಡಿದೀವಿ ಮುಂದೆ ನಮ್ಮ ಸರ್ಕಾರ ಬದ್ಲಿಗೆ ಮಾಡ್ತೀವಿ ಬಿಜೆಪಿಯಲ್ಲಿ ಒಂದು ಸಾಧನೆ ಯಾವತ್ತ ಹೇಳಿದಾರ ಸಾಧನೆ ಸೊನ್ನೆ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅವ ಹಿಂದೂನು ಬೇಕಾಗಿಲ್ಲ ಯಾವ ಮುಸಲ್ಮಾನು ಬೇಕಾಗಿಲ್ಲ ಅವ್ರು ಬೇಕಾಗಿಲ್ಲ ಅಧಿಕಾರ ಅವ್ರಿಗೂ ಸಿಕ್ಕಿತ್ತಾರೆ ಅವ್ರಿಗೆ ನಾಲ್ಕು ವರ್ಷ ಇದ್ರಲ್ಲ ಹುಡುಗ್ರ ಬಗ್ಗೆ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ರಮ ಮಾತ್ರ ಕಾಣ್ತಾ ಹಿಂದೂ ಮುಸಲ್ಮಾನ್ ಇಂತ ಅಂತ ಮಾಡಿದ್ರೆ ಅವರು ಘೋಷವಾಗಿ ಹೇಳ್ತೀವಿ ನಮ್ ಸರ್ಕಾರ ಇತ್ತು ಸಿದ್ದರಾಮಯ್ಯ ಎರಡ್ ಸಾವಿರದ ಹದೂರಿಂದ ಇಟ್ಕೊಂಡು ಎರಡ್ ಸಾವಿರದ ಹದಿನೆಂಟು ಹದಿನೆಂಟು ಮುಖ್ಯಮಂತ್ರಿ ಆಗಿದ್ದು ಎರಡ್ ಸಾವಿರದ ಇಪ್ಪತ್ ಮೂರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತ್ ವರ್ಗು ನಾವ್ ಏನ್ ಮಾಡ್ತೀವಿ ಮುಂದಿನ ಚುನಾವಣೆಯಲ್ಲಿ ನಮ್ ಸಾಧನೆ ತೋರಿಸಿ ನಾವು ಮಾತಾಡೋದು ಪೂರಕವಾಗಿ